ಧರ್ಮಸ್ಥಳ ಸುತ್ತ ನಿಗೂಢ ಶವ ಹೂತಿಟ್ಟ ಆರೋಪ, ಸ್ಥಳೀಯರ ವಿಚಾರಣೆ ನಡೆಸಿದೆಯಂತೆ ಎಸ್ಐಟಿ. ಸ್ಪಾಟ್ ನಂಬರ್ 15ಕ್ಕೆ ಸಂಬಂಧಿಸಿದ ವಿಚಾರಣೆ ನಡೆದಿದೆ. ಮಹಿಳೆಯನ್ನ ಸಾಕ್ಷಿಯನ್ನಾಗಿ ವಿಚಾರಣೆ ನಡೆಸಿದೆ ಎಸ್ಐಟಿ. ಧರ್ಮಸ್ಥಳದ ಬೋಳಿಯಾರ್ನ ಸ್ಪಾಟ್ ನಂಬರ್ 15ನೇ ಜಾಗದಲ್ಲೂ ಶೋಧ ನಡೆಸಿದ್ರು, ಏನೂ ಕಳೆ ಬರಹ ಸಿಗಲಿಲ್ಲ. ಬಾಲಕಿಯ ಶವ ಹೂತಿದ್ದಾಗಿ ದೂರುದಾರ ಹೇಳಿದ್ದ. 2010ರಲ್ಲಿ ಕಚೇರಿಯಲ್ಲಿ ಶವ ಹೂತಿದ್ದಾಗಿ, ಕಲ್ಲೇರಿಯಲ್ಲಿ ಶವ ಹೂತಿದ್ದಾಗಿ ಈತ ಹೇಳಿಕೆಯನ್ನ ನೀಡಿದ್ದ. ಸ್ಥಳೀಯರನ್ನ ಕೇಳಿ ಅಂತ ವಾದಿಸಿದ್ದ ಅನಾಮಿಕ. ಸ್ಥಳೀಯರಿಗೆ ಶವಹೂತ ವಿಚಾರ ಗೊತ್ತಿದೆ ಅಂತ ಆತ ಹೇಳಿದ್ದ. ಮುಸುಕುಧಾರಿಯ ಮನವಿಯಂತೆ ಸ್ಥಳೀಯರ ವಿಚಾರಣೆ ಮಾಡಿದ್ದಾರೆ. ಎಸ್ಐಟಿ ವಿಚಾರಣೆ ವೇಳೆ ಸಿಕ್ಕಿದ್ಯಂತೆ ಮಹತ್ವದ ಸುಳಿವು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್. ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, ಸ್ಥಳೀಯರ ಸಾಕ್ಷಿ ಇದೆ ಅಂತ ದೂರುದಾರ ಹೇಳ್ತಾ ಇದ್ದಾನೆ, ಸ್ಥಳೀಯರನ್ನೇ ನೀವು ಕೇಳಿ ಅಂತ. ಕಲ್ಲೇರಿಯ ಪ್ರಕರಣ ಇದೆಯಲ್ಲ, ಅದು ಗಂಭೀರ ಆರೋಪ. 12ರಿಂದ 15 ವರ್ಷದ ಯೂನಿಫಾರ್ಮ್ ನಲ್ಲಿರುವಂತಹ ಬಾಲಕಿಯನ್ನ ನಾನು ಹೂತಿದ್ದೀನಿ ಅನ್ನೋ ನೇರ ಆರೋಪ ಆ ವ್ಯಕ್ತಿ ಮಾಡಿದ್ದು. ಸ್ಥಳೀಯರ ವಿಚಾರಣೆ ನಡೆಸ್ತಾ ಇದ್ದಾರೆ. ಬಟ್ ಒಂದಂತೂ ಅರ್ಥ ಆಗದೆ ಇರೋದು ಶಶಿಧರ್, ಆನ್ what basis ಆತ ಹೇಳ್ತಾ ಇದ್ದಾನೆ? ಸಾಕ್ಷಿಗಳಂತೂ ಸಿಗ್ತಾ ಇಲ್ಲ, ಹೂತಿರೋ ಜಾಗ ಇದೆ ಇದೆ ಅಂತ ತೋರಿಸ್ತಿದ್ದಾನೆ, ಉತ್ಖನನ ನಡೆದ್ರೂ ಕೂಡ ಏನೂ ಸಿಗ್ತಾ ಇಲ್ಲ. ಯಾವ ಹಂತಕ್ಕೆ ಹೋಗುತ್ತಿದು ಯಾವುದೇ ಸಾಕ್ಷಿಗಳಿಲ್ಲದೆ? ಆದ್ರೆ ಸ್ಥಳೀಯರ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾನಲ್ಲ, ಏನಾದ್ರೂ ಮಾಹಿತಿ ಸಿಕ್ಕಿದೆಯಾ ಇದ್ರ ಬಗ್ಗೆ?
ಅಂದ್ರೆ ಒಂದು ಪಾಯಿಂಟ್ನಲ್ಲಿ ಈ ಬಗ್ಗೆ ಉಲ್ಲೇಖ ಕಂಡು ಬರ್ತಾ ಇದೆ. ಯಾಕಂದ್ರೆ ಬಹಳ ಮುಖ್ಯವಾಗಿ ಏನಂದ್ರೆ, ಇಷ್ಟು ಕಾರ್ಯಾಚರಣೆ ಆದ ನಂತರ ಎಲ್ಲೂ ಕೂಡ ಏನು ಸಿಗ್ತಾ ಇಲ್ಲ ಅಂದ್ರೆ ಆತ ಸುಳ್ಳು ಹೇಳ್ತಾ ಇದ್ದಾನ, ದಿಕ್ಕು ತಪ್ಪಿಸ್ತಾ ಇದ್ದಾನ, ಈ ರೀತಿಯ ಚರ್ಚೆಗಳು ಬಹಳ ಗಂಭೀರವಾಗಿ ನಡೀತಾ ಇದೆ. ಸಾಮಾಜಿಕವಾಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿರ್ಬೋದು, ಬಹಳ ಗಂಭೀರವಾದ ಚರ್ಚೆಗಳು ನಡೀತಾ ಇದೆ. ಸೊ ಆತ ಹೇಳ್ತಾ ಇರೋದೇ ಸುಳ್ಳು ಅಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಲಿಕ್ಕೆ ಕೆಲವೊಂದು ಸಾಕ್ಷಿಗಳು ನಮಗೆ ಇತ್ತೀಚಿನ ದಿನದಲ್ಲಿ ತಾನೇ ತಾನಾಗಿ ಬರ್ತಾ ಇರೋದನ್ನ ಕೂಡ ನಾವು ಗಮನಿಸಬಹುದು. ಇದು ತೀರಾ ವ್ಯವಸ್ಥಿತವಾಗಿ ನಡೀತಾ ಇದೆಯಾ ಅಥವಾ ನಿಜವಾ, ಈ ಎಲ್ಲ ವಿಚಾರ ವಿಮರ್ಶೆಗಳು ಮುಂದಿನ ದಿನಗಳಲ್ಲಿ ಆಗ್ಬೋದು. ನಾವು ನೋಡಬಹುದು, ಈ ಹಿಂದೆಯೂ ಕೂಡ ಆತ ಹೂತಿದ್ದನ್ನ ನಾವು ನೋಡಿದ್ದೇವೆ ಅಂತ ಇಬ್ರು SIT ಕಚೇರಿಗೆ ಬಂದಿದ್ರು. ಸೊ ನಿಮ್ಮದು ಅಗತ್ಯ ಇದ್ರೆ ನಾವು ಕರೆಸ್ಕೊಳ್ತೇವೆ ಅನ್ನುವಂಥ ವಿಚಾರವನ್ನ ಹೇಳಿ ಅಧಿಕಾರಿಗಳು ಕಳಿಸಿಕೊಟ್ಟದನ್ನು ಕೂಡ ನಾವು ನೋಡಬಹುದು. ಅಂದ್ರೆ ಆತ ಹೇಳ್ತಾ ಇರೋದು ಸುಳ್ಳು ಅಲ್ಲ ಅನ್ನೋದು ಪ್ರೂವ್ ಆಗಬೇಕು ಅಂದ್ರೆ ಆತ ಹೂತಿದ್ದ ಅನ್ನೋದಕ್ಕೆ ಕೆಲವೊಂದು ಸಾಕ್ಷಿಗಳು ಬೇಕಾಗುತ್ತೆ ಅಂತ. ಸೊ ಇಲ್ಲಿ ಗಮನ ಸೆಳೀತಾ ಇರುವಂತದ್ದು ಪಾಯಿಂಟ್ ನಂಬರ್ 15 ಏನು ಅಂದ್ರೆ, ಬೋಳಿಯಾರು ಭಾಗದ ಒಂದು ಅರಣ್ಯ ಪ್ರದೇಶದಲ್ಲಿ ಬಹಳ ಮುಖ್ಯವಾಗಿ ಕಲ್ಲೇರಿ ಆತನ ಪತ್ರದಲ್ಲಿ ಅತಿ ಗಮನ ಸೆಳೆದಂತಹ ಒಂದು ವಿಚಾರ ಅದು ಬಾಲಕಿಯ ಅತ್ಯಾಚಾರ ಆದ ಬಾಲಕಿಯ ಶವವನ್ನು ನಾನು ಹೂತಿದ್ದೆ ಅಂತ ಆತ ಹೇಳಿದ್ದ ಅಂತ. ಸೊ ಅಲ್ಲಿ ಏನೂ ಸಿಕ್ಕಿಲ್ಲ ಅಂತ ಅಂದ್ರೆ 15ನೇ ಪಾಯಿಂಟ್ ಆಗದದ್ದು ಮಾತ್ರ ಅಲ್ಲದೆ ಅದರ ಆಸುಪಾಸು ಮತ್ತಷ್ಟು ಉತ್ಖನನ ಮಾಡಿದಾಗಲೂ ಕೂಡ ಏನೂ ಸಿಕ್ಕಿಲ್ಲ ಅಂತ. ಸೊ ಆ ಸಂದರ್ಭದಲ್ಲಿ ಆತ ತಾಕೀತು ಮಾಡ್ತಾನೆ ಅಧಿಕಾರಿಗಳಿಗೆ, ಹೌದು ನಾನು ಬಂದಿದ್ದೆ, ಇಲ್ಲೊಂದು ಮನೆಗೆ ಹೋಗಿದ್ದೆ, ಆ ಮನೆಗೆ ಹೋದಾಗ ಕೈಕಾಲು ತೊಳ್ಕೊಂಡು ಬಂದಿದ್ದೆ, ಆ ಮನೆಯವರನ್ನ ಕೇಳಿ ಅಂತ. ಸೊ ಆ ರೀತಿಯಲ್ಲಿ ಅಧಿಕಾರಿಗಳು ಹೋದಾಗ ಆ ಮನೆಯ ಮಹಿಳೆಯೊಬ್ಬರು ಹೌದು ಈತನನ್ನ ನಾನು ಆ ಬಾರಿ ಆ ಸಂದರ್ಭದಲ್ಲಿ ಬಂದಾಗ ನೋಡಿದ್ದೆ ಅಂತ ಒಪ್ಪಿಕೊಂಡಿದ್ದಾರೆ. ಅವರನ್ನ ಸಾಕ್ಷಿಯಾಗಿ ಆತ ಬಂದಿರುವುದಕ್ಕೆ ಬಳಸಿಕೊಳ್ಳುವಂತ ಸಾಧ್ಯತೆಗಳಿವೆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ. ಅಂದ್ರೆ ಆತ ಹೇಳ್ತಾ ಇರೋದು ಸುಳ್ಳು ಅಲ್ಲ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ಒಂದಿಷ್ಟು ಸಾಕ್ಷಿಗಳು ಸಹಜವಾಗಿಯೇ ಬೇಕಾಗುತ್ತೆ. ಈಗಾಗಲೇ ನಾವು ನೋಡಿದೆವು, ಸೌಜನ್ಯ ಅವರ ಮಾವಂದಿರು ಇಬ್ರು, ಅಂದ್ರೆ ಆತ ಹೂತಿದ್ದನ್ನ ನಾವು ನೋಡಿದ್ದೇವೆ. ಬೇಕಾದ್ರೆ ಆ 1ನೇ ಪಾಯಿಂಟ್ 13ನೇ ಪಾಯಿಂಟ್ ನಲ್ಲಿ ಆತ ಬಂದಾಗ ನಾವು ನೋಡಿದ್ದೆವು ಅಂತ ಅವರು ಕೂಡ ಸ್ವತಃ ಹೇಳಿದ್ದನ್ನು ನಾವು ನೋಡಿದ್ರಿಂದ, ಸೊ ಆತ ಹೂತದ್ದು ಸುಳ್ಳಲ್ಲ ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೆ ಒಂದಿಷ್ಟು ಸಾಕ್ಷಿಗಳು ಬೇಕೇ ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಸೊ ಆ ದೃಷ್ಟಿಯಿಂದ ಈ ಮಹಿಳೆಯ ವಿಚಾರಣೆ ನಡೆದಿದೆ ಮತ್ತು ಆ ಮಹಿಳೆ ಒಪ್ಪಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯ ಲಭ್ಯ ಆಗ್ತಾ ಇರುವಂತದ್ದು. ಸೊ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಆತ ತೋರಿಸಿದಂತಹ ಪಾಯಿಂಟ್ಗಳ ಪೈಕಿ 13 ಆಯ್ತು, ಮತ್ತೆ ಎಕ್ಸ್ಟ್ರಾ 4 ಆಯ್ತು, ಮತ್ತು ಈತ 30ರವರೆಗೂ ಕೂಡ ಪಾಯಿಂಟ್ಗಳನ್ನು ಗುರುತಿಸ್ತೇನೆ ಅಂತೇಳಿ ಹೇಳ್ತಾ ಇದ್ದಾನೆ. ಆದ್ರೆ ಇದೊಂದು ಷಡ್ಯಂತ್ರ ಅಂತ ಸ್ವತಃ ಈ SITಯನ್ನು ರಚಿಸಿದ ಸರ್ಕಾರವೇ ಹೇಳ್ತಾ ಇರುವಾಗ ಮುಂದಿನ ದಿನಗಳಲ್ಲಿ ಎಷ್ಟು ಗಂಭೀರವಾಗಿ ಕಾರ್ಯಾಚರಣೆ ನಡೆಯುತ್ತೆ ಅಂತ ಕಾದು ನೋಡಬೇಕು. ಮತ್ತು ಆ ಒಟ್ಟು ಕಾರ್ಯಾಚರಣೆ ನಿರ್ಧಾರ ಆಗುವ ದಿನ ಇವತ್ತು ಅಂತ, ಯಾಕಂದ್ರೆ ನಾಳೆ ಕಾರ್ಯಾಚರಣೆ ಇರುವುದಿಲ್ಲ ಭಾನುವಾರ ಅನ್ನೋ ಕಾರಣಕ್ಕೆ. ಸೊ ಏನಿದ್ರು ಕೂಡ ಮುಂದೆ ಕಾರ್ಯಾಚರಣೆ ಇದೆಯಾ ಅಥವಾ ಮೊದಲ ಹಂತದ ಕಾರ್ಯಾಚರಣೆ ಇವತ್ತಿಗೆ ಮುಗಿಯುತ್ತಾ, ಎಲ್ಲಾ ವಿಚಾರಗಳು ಇವತ್ತು ಗೊತ್ತಾಗುತ್ತೆ. ಸರ್ಕಾರ ಮುಂದಿನ ದಿನಗಳಲ್ಲಿ ಆತನನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ ಅನ್ನೋದು ಸೋಮವಾರ.
ಬಟ್ ಶಶಿಧರ್, ಈ ದೂರುದಾರನ ವಿಚಾರಣೆ ಯಾವ ಹಂತಕ್ಕೆ ಬಂದು ನಿಂತಿದೆ? See, end of the day ಇದು ಕಾನ್ಸ್ಪಿರಸಿನಾ ಅಲ್ವಾ ಎಲ್ಲಾನು ಗೊತ್ತಾಗಬೇಕಾಗಿರೋದು ಈ ದೂರುದಾರನ ವಿಚಾರಣೆಯಿಂದಲೇ. ಈಗ ಈತ ಮಾಡಿರುವ ಪಾಯಿಂಟ್ಗಳಲ್ಲಿ ಯಾವುದೇ ಕಳೆಬರ, ಈತ ಹೇಳಿದ್ದ ಹೆಣ್ಣು ಮಕ್ಕಳ ಕಳೆಬರ ಸಿಕ್ಕಿಲ್ಲ, ಈತ ಹೇಳಿದ್ದು 30, 40, 50, 60 ಸಿಗುತ್ತೆ ಅಂತ ಹೇಳಿದ್ದು ಯಾವುದೂ ಸಿಕ್ಕಿಲ್ಲ. ಸೊ ಈತನ ವಿಚಾರಣೆ ಆಗಬೇಕಾಗಿದೆ. ಅಟ್ the same time ಈತ ಬುರುಡೆ ಎಲ್ಲಿಂದ ತಂದಿದ್ದ ಅನ್ನೋದ್ರ ಬಗ್ಗೆನೂ ಕ್ಲಾರಿಟಿ ಏನಾದರೂ ಸಿಕ್ಕಿದ್ಯಾ? ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಇದೆಯಾ? ಈ ದೂರುದಾರನ ಹಿನ್ನೆಲೆ ಮತ್ತು ಈತನ ಈ ದೂರುಗಳ ಹಿನ್ನೆಲೆ, ಇದ್ರ ಬಗ್ಗೆ ಏನೇನು ವಿಚಾರಣೆ ಆಗಿದೆ? ವೈಯಕ್ತಿಕವಾಗಿ ಆ ವ್ಯಕ್ತಿನ ಕೂರಿಸ್ಕೊಂಡು ಏನೇನು ವಿಚಾರಣೆ ಆಗಿದೆ ಇಲ್ಲಿವರೆಗೆ?
ಈಗ ನಾವು ನೋಡ್ತಾ ಇದ್ದೇವೆ, 10:30ಗೆ ಆತ ಒಂದು ತನ್ನದೇ ನಿಗದಿತ ಜಾಗದಿಂದ ಬರ್ತಾನೆ, ಇಡೀ ಕಾರ್ಯಾಚರಣೆ ಮುಗಿಯುತ್ತೆ, ಒಂದಿಷ್ಟು ಪತ್ರಗಳಿಗೆ ಸಹಿ ಆಗ್ತಾನೆ, ವಾಪಸ್ ಹೋಗ್ತಾನೆ ಅಂತ. ಸೊ ನೇರ ನೇರ ಒಂದು ವಿಚಾರಣೆಗೆ ಅಂತ ಆತ ಈಗ ಸಿಗ್ತಾ ಇಲ್ಲ. ಆತನನ್ನ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ಅಂಡರಲ್ಲಿ, ಅಂದ್ರೆ ಕೋರ್ಟ್ ಅವಕಾಶ ಕೊಟ್ಟಿದೆ ಆತನಿಗೆ ತನ್ನದೇ ಒಂದು ಮರ್ಜಿಯಲ್ಲಿ ಇರುವುದಕ್ಕೆ, ತನಗೆ ಬೇಕಾದವರ ಜೊತೆ ಹೋಗುವುದಕ್ಕೆ, ತನಗೆ ಬೇಕಾದ ರೀತಿಯಲ್ಲಿ ಮಾತನಾಡುವುದಕ್ಕೆ ಕೋರ್ಟಿನಿಂದ ಅವಕಾಶ ಇದೆ. ಸೊ ನೇರ ನೇರ ಆತನ ಒಂದು ಆರೋಪಿಯನ್ನ ಯಾವ ರೀತಿ ಪೊಲೀಸರು ವಿಚಾರಣೆ ಮಾಡ್ತಾರೆ ಆ ರೀತಿಯ ವಿಚಾರಣೆ ಇನ್ನೂ ಕೂಡ ಆರಂಭ ಆಗಿಲ್ಲ. ಆದ್ರೆ ಆ ಮಧ್ಯಂತರ ವರದಿಯ ಆಧಾರದಲ್ಲಿ ಅದು ಮುಂದಿನ ದಿನಗಳಲ್ಲಿ ಆಗಬಹುದು ಅನ್ನುವಂಥದ್ದು. ಸೊ ಆತನ ಬಗ್ಗೆಯೂ ಕೂಡ, ಅಂದ್ರೆ ನಾವು ಸೋಷಿಯಲ್ ಮೀಡಿಯಾ ನೋಡಿದ್ರೆ ಯಾಕೆ ಅವನಿಗೆ ಒಂದು ರಾಜಾತಿಥ್ಯವನ್ನು ಕೊಡ್ತಾ ಇದ್ದೀರಿ, ಎಸ್ಕಾರ್ಟ್ನಲ್ಲಿ ಕರ್ಕೊಂಡು ಬರ್ತೀರಿ, ಅವನು ಅವನಿಗೆ ಬೇಕಾದಲ್ಲಿ ಹೋಗ್ತಾನೆ ಬರ್ತಾನೆ, ಇದೆಷ್ಟು ಸರಿ ಅಂತ ಚರ್ಚೆಗಳನ್ನು ನಾವು ನೋಡ್ತಾ ಇದ್ದೇವೆ. ಆದ್ರೆ ಆತನಿಗೆ ನ್ಯಾಯಾಲಯ ಅವಕಾಶವನ್ನು ಕೊಟ್ಟಿರುವುದರಿಂದ ಆತನ ಒಂದು ನೇರ ನೇರ ವಿಚಾರಣೆಗೆ ಅಂತ ಪೊಲೀಸರಿಗೆ ಆತ ಲಭ್ಯ ಆಗ್ತಾ ಇಲ್ಲ. ಈ ಮಧ್ಯಂತರ ವರದಿಯಲ್ಲಿ ಗೊತ್ತಾಗುತ್ತೆ ಈ ವಿಚಾರವನ್ನ ಆತನನ್ನ ಎಷ್ಟು ಗಂಭೀರವಾಗಿ SIT ಪರಿಗಣಿಸಿದೆ ಅಥವಾ ಸರ್ಕಾರ ಪರಿಗಣಿಸುತ್ತೆ ಅಂತೇಳಿ. ಸೊ ಮುಂದಿನ ದಿನಗಳಲ್ಲಿ ಆತನ ವಿಚಾರಣೆ ಬಹಳ ಅಗತ್ಯ ಆಗುತ್ತೆ. ಯಾಕಂದ್ರೆ ಸರ್ಕಾರ ಕೂಡ ಹೇಳಿದೆ, ಒಂದು ವೇಳೆ ಆತ ಹೇಳ್ತಾ ಇರೋದು ಸುಳ್ಳು ಅಂತ ಹೇಳಿ ಆದ್ರೆ ಆತ ಎಲ್ಲಾ ರೀತಿಯ ವಿಚಾರಣೆಗಳನ್ನ ಎದುರಿಸಬೇಕಾಗುತ್ತೆ ಅಂತ. ಸೊ ಆ ದೃಷ್ಟಿಯಿಂದ ಈವರೆಗೆ ಅಂತ ಒಂದು ಗಂಭೀರ ವಿಚಾರಣೆ ಆತನದ ಆಗಿದೆ ಅಂತ ಅನಿಸೋದಿಲ್ಲ. ಸೊ ಮಧ್ಯಂತರ ವರದಿಯನ್ನು ನೋಡಿಕೊಂಡು ಮುಂದೆ ಆತನನ್ನು ವಶಕ್ಕೆ ತೆಗೆದುಕೊಳ್ಬೇಕು ಅಂತ ಒತ್ತಡ ಸಾಮಾಜಿಕ ವಲಯದಲ್ಲಿರುವುದು ಬೇರೆ ವಿಚಾರ.
ತಗೊಳ್ಬೇಕಾಗಿ ಬರುತ್ತೆ ಅಧಿಕಾರಿಗಳು. ಮತ್ತು ಆ ಬುರುಡೆ ವಿಚಾರ ಕೂಡ ನೀವು ಹೇಳಿದ್ರಿ, ಅದರ ಬಗ್ಗೆ ಸ್ವಲ್ಪ ಗೊಂದಲ ಇರುವಂತದ್ದು, ಮಹಜರು ಆಗಿದೆ ಅಥವಾ ಆಗಿಲ್ಲ ಅಂತ. ನೇರ ನೇರ ಪ್ರತಿದಿನದ ನಾವು ಕಾರ್ಯಾಚರಣೆಯನ್ನು ನೋಡುವಂತಹ ಸಂದರ್ಭದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಪಾಯಿಂಟ್ಗೆ ಹೋಗ್ತಾರೆ, ಕಾರ್ಯಾಚರಣೆ ಮಾಡ್ತಾರೆ, ಬರ್ತಾರೆ. ಈ ನಡುವೆ ಎಲ್ಲಾದರೂ ಮಾಧ್ಯಮದ ಕಣ್ತಪ್ಪಿಸಿ ಆಗಿದ್ರೆ ಆಗಿರ್ಬೋದು ಮಹಜರು, ಆದ್ರೆ ಆಗಿಲ್ಲ ಮತ್ತು ಆ ಮಹಜರು ಇವತ್ತು ಆಗುತ್ತೆ ಅನ್ನುವಂಥದ್ದು ಬಹುತೇಕ ಕೇಳಿ ಬರ್ತಾ ಇರುವಂತಹ ಮಾಹಿತಿ. ಮತ್ತು ಅದು ಪುರುಷನದ್ದು ಬುರುಡೆ ಅನ್ನುವಂಥದ್ದು ಈಗಾಗಲೇ ಸಾಬೀತಾಗಿರುವಂತಹ ವಿಚಾರ. ಕೇವಲ ಬುರುಡೆ ಅಲ್ಲ, ಉಳಿದ ಅವಯವಗಳು ಕೂಡ ಸಿಗಬೇಕಾಗುತ್ತೆ. ಸೊ ಆ ದೃಷ್ಟಿಯಿಂದ ಆ ಮಹಜರು ಒಟ್ಟು ಮೊದಲ ಹಂತದ ಕಾರ್ಯಾಚರಣೆಯಲ್ಲಿ ನಿರ್ಣಾಯಕ ಆದ ಕಾರಣಕ್ಕೆ ಇವತ್ತು ಆ ಮಹಜರು ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಎಲ್ಲ ಒಂದು ಮಧ್ಯಂತರ ವರದಿ ಬಂದಾಗ ಗೊತ್ತಾಗುತ್ತೆ ಇದು ಎಷ್ಟು ಗಂಭೀರವಾದ ಪ್ರಕರಣ, ಆತನ ಪಾತ್ರ ಏನು, ಆತನ ಸಂಚೇನಾದರೂ ಇದೆಯಾ, ಅಥವಾ ನೈಸರ್ಗಿಕವಾಗಿ ಭೂಮಿಯಲ್ಲಿ ಆದ ಬದಲಾವಣೆಗಳಿಂದ ಮೂಳೆ ಸಿಗದೇ ಇರಬಹುದಾ, ಅಂದ್ರೆ ಆತ ತಾನು ನೋಡಿದ್ದೇನೆ, ಆತ ಹುತ್ತದನ್ನು ನೋಡಿದ್ದೇನೆ ಅಂತ ಇನ್ನಷ್ಟು ಸಾಕ್ಷಿಗಳು ಕೂಡ ಬರಬಹುದು ಮುಂದಿನ ದಿನಗಳಲ್ಲಿ. ಸೊ ಆತನನ್ನು ಮತ್ತು ಈ ಒಟ್ಟು ಪ್ರಕರಣವನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಳುತ್ತೆ ಸರ್ಕಾರ ಅನ್ನೋದು ಮಧ್ಯಂತರ ವರದಿಯಲ್ಲಿ ಗೊತ್ತಾಗುತ್ತೆ. ಸೊ ಆ ಮಧ್ಯಂತರ ವರದಿ ಇವತ್ತು ತಯಾರಾಗುತ್ತೆ, ಸೋಮವಾರದ ವೇಳೆಗೆ ಗೊತ್ತಾಗುತ್ತೆ ಎಲ್ಲರಿಗೆ.
ರೈಟ್,
ಎಲ್ಲರ ಒಂದು ಕಣ್ಣು ನೆಟ್ಟಿರುವಂತದ್ದು ಇವತ್ತೇನಾಗುತ್ತೆ ಮತ್ತು ಸೋಮವಾರ ಏನು ಗೃಹ ಸಚಿವರು ಹೇಳ್ತಾರೆ ಅನ್ನುವ ವಿಚಾರದ ಮೇಲೆ.
ಎಸ್, ಧನ್ಯವಾದ ಶಶಿಧರ್.
ಭಾವನೆ.
ಸೊ ವೀಕ್ಷಕರೇ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ರಾಜಕೀಯ ನಾಯಕರು ಕೂಡ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಸ್ವತಃ ಸರ್ಕಾರದಲ್ಲಿ ಇರುವ DK Shivakumar ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಒಂದು ಸಲ ಅಲ್ಲ, ಎರಡೆರಡು ಸಲ ಮಾತನಾಡಿದ್ದಾರೆ. ಉಳಿದ ಸಚಿವರು, ಶಾಸಕರು ಮಾತಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.